ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ರೋಟರಿ ಪಶ್ಚಿಮ ಘಟಕ ಎರಡು ಸಾವಿರದ ಇಪ್ಪತ್ನಾಲ್ಕರ ನೂತನ ಅಧ್ಯಕ್ಷರಾಗಿ ಎಂಎಲ್ ನಾಗೇಶ್ ಪದಗ್ರಹಣ. ರೋಟರಿ ಮೈಸೂರು ಪಶ್ಚಿಮ ಘಟಕದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಹೊಸ ಭರವಸೆ ಮತ್ತು ನವಸ್ಫೂರ್ತಿಯೊಂದಿಗೆ ನಡೆಯಿತು. R I D three one nine ಒನ್ರ P D G doctor Sameer Haryani ಮೈಸೂರಿನ ಹುಣಸೂರು ರಸ್ತೆಯಲ್ಲಿರುವ ಹೋಟೆಲ್ ಲೀ ರುಚಿಯಲ್ಲಿ ಅಪಾರ ಸ್ನೇಹಿತರು, ಕುಟುಂಬದ ಸದಸ್ಯರು, ರೋಟರಿ ಬಳಗದ ಸಮ್ಮುಖದಲ್ಲಿ ನೂತನ ಅಧ್ಯಕ್ಷ ಎಂಎಲ್ ನಾಗೇಶ್ ನೇತೃತ್ವದ ರೋಟರಿ ಪಶ್ಚಿಮ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರೋಟರಿ ಬಳಗವು ನೂತನ ಸದಸ್ಯರ ಸೇರ್ಪಡೆ ಸೇರಿದಂತೆ ಅವರ ಜವಾಬ್ದಾರಿ ಮತ್ತು ಉದ್ದೇಶಗಳ ಬಗ್ಗೆ ಸಮರ್ಪಕವಾದ ಅರಿವು ಮತ್ತು ಮಾಹಿತಿ ನೀಡಿದಾಗ ಸಂಸ್ಥೆಯು ಅತ್ಯುತ್ತಮವಾಗಿ ಬೆಳೆಯಲಿದ್ದು, ಸಂಸ್ಥೆಯು ಸಹ ಮಾಂತ್ರಿಕ ರೀತಿಯಲ್ಲಿ ಕೆಲಸ ಮಾಡುತ್ತದೆ ಎಂದರು. ಅಲ್ಲದೆ ರೋಟರಿಯ ಸಮಾಜಮುಖಿ ಕ್ರಿಯಾ ಯೋಜನೆಗಳು ಸಮಾಜಕ್ಕೆ ಬಹುದೊಡ್ಡ ಪ್ರಮಾಣದಲ್ಲಿ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತದೆ ಎಂದು ಡಾಕ್ಟರ್ ಸಮೀರ್ ಹರಿಯಾನಿ ಹೇಳಿದರು. ಪದಗ್ರಹಣ ಸಮಾರಂಭದ ನಂತರ ನೂತನ ಅಧ್ಯಕ್ಷ ರೊಟೇರಿಯನ್ ಎಂಎಲ್ ನಾಗೇಶ್ ಅವರು ತಮ್ಮ ಅಧಿಕಾರ ಸ್ವೀಕರಿಸಿದ ನಂತರ ಮಾತನಾಡಿ, ರೋಟರಿ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ನೂತನ ಯೋಜನೆಗಳ ಬಗ್ಗೆ ವಿವರಿಸಿದರು. ಅಲ್ಲದೆ ಘಟಕವನ್ನು ಸಮಾಜಮುಖಿ ಕೆಲಸಗಳ ಮೂಲಕ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಹಾಯಕ ಗವರ್ನರ್ ಎಂ ರಾಜೀವ್ ವಿಶೇಷ ಬುಲೆಟಿನ್ ಬೃಂದಾವನ್ ಅನ್ನು ಬಿಡುಗಡೆ ಮಾಡಿದರು. ಜೋನಲ್ ಲೆಫ್ಟಿನೆಂಟ್ ಡಾಕ್ಟರ್ ಚಂದ್ರ, ನಿಕಟಪೂರ್ವ ಗವರ್ನರ್ಗಳಾದ ಜಿಕೆ ಬಾಲಕೃಷ್ಣ, ಆರ್ ಕೃಷ್ಣ ಸೇರಿದಂತೆ ಮತ್ತಿತರರು ಸಮಾರಂಭದಲ್ಲಿ ಭಾಗವಹಿಸಿದ್ದರು.